ಸ್ನೇಹಿತರೆ, ಈಗ ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೇನೆ. ನಾಳೆ ದಿವಸ ಅಂದರೆ 4ನೇ ತಾರೀಕು ಬುಧವಾರ ಏನೇನು ವಿಶೇಷತೆಗಳನ್ನು ತಂದದ ಅನ್ನೋದನ್ನು ತಿಳ್ಕೊಳ್ಳೋಣ. ಪಂಚಾಂಗವನ್ನು ಅಧ್ಯಯನ ಮಾಡಬೇಡ. ಮೊದಲೇದಾಗಿ ಸೂರ್ಯೋದಯ ಎಷ್ಟೊತ್ತಿಗದ ಹೇಳ್ತೀನಿ. 5:58 ಸೂರ್ಯ ಉದಯ, 6:54 ಸೂರ್ಯ ಅಸ್ತ. ಇನ್ನು ಪಂಚಾಂಗದ ವಿಶೇಷತೆ ಹೇಳ್ಬಿಡ್ತೀನಿ. ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠ ಮಾಸೆ ಶುಕ್ಲಪಕ್ಷೆ ನವಮ್ಯಾತಿಥೌ ಬುಧವಾಸರೆ ಉತ್ತರಾ ನಕ್ಷತ್ರೆ ವಜ್ರಯೋಗೆ ಬಾಲವಕರಣೆ. ನಾಳೆ ದಿವಸ ವಿಶೇಷವಾಗಿ ಬುಧವಾರ ದಿವಸ ನವಮಿ ತಿಥಿ ಅದ, ಉತ್ತರ ನಕ್ಷತ್ರ, ವಜ್ರಯೋಗ, ಬಾಲವಕರಣ. ವಿಶೇಷ ಉತ್ತರ ನಕ್ಷತ್ರ ಬಹಳಷ್ಟು ಒಳ್ಳೆಯ ನಕ್ಷತ್ರ ಅಂತ ಹೇಳ್ತೀವಿ. ಹೀಗಾಗಿ ಪಂಚಾಂಗಕರ್ತರು ನಾಳೆ ದಿವಸ ಶುಭ ಯಾವುದೇ ಒಳ್ಳೆಯ ಕೆಲಸಗಳನ್ನ ಮಾಡೋದಿದ್ರೆ ಮಾಡ್ಬೋದು. ನಾಳೆ ದಿವಸ ಚಂದ್ರ ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ವೃಷಭದಲ್ಲಿ ಸೂರ್ಯ ಸಂಚಾರ ನಡೀತಾ ಇದೆ. ಉತ್ತರ ನಕ್ಷತ್ರ ಇವತ್ತು ಮಧ್ಯರಾತ್ರಿ 12:58 ಶುರು ಆಗ್ತದೆ. ನಾಳೆ ದಿವಸ ಅಂದರೆ 5ನೇ ತಾರೀಕು 3:35ವರೆಗೆ ಬಹಳಷ್ಟು ಸಮಯ ನಮಗೆ ಉತ್ತರ ಫಾಲ್ಗುಣಿ ನಕ್ಷತ್ರ ಸಿಗ್ತಾ ಇದೆ. ನಂತರ ಹಸ್ತ ನಕ್ಷತ್ರ 5ನೇ ತಾರೀಕಿಗೆ ಕಾಲು ಹಾಕ್ತದೆ. ಇನ್ನು ವಜ್ರಯೋಗ ಅಂತ ಹೇಳಿದೆ. ವಜ್ರಯೋಗ ನಮಗೆ ಬೆಳಗ್ಗೆ 8:08 ಮಾತ್ರ ವಜ್ರಯೋಗ, ನಂತರ ಸಿದ್ಧಿಯೋಗ ನಮಗೆ ಕಾಲ ಹಾಕ್ತಾ ಇದೆ. ಸಿದ್ಧಿಯೋಗದಲ್ಲಿ ಮಾಡಿದಂಥ ಕೆಲಸಗಳು ಯಶಸ್ಸನ್ನು ಕೊಡ್ತದೆ. ಉತ್ತರ ನಕ್ಷತ್ರ ಸಿದ್ಧಿಯೋಗ ನಾಳೆ ಬಹಳಷ್ಟು ಒಳ್ಳೆಯ ಫಲಗಳು ಅದ. ಇನ್ನು ನಾಳೆ ರಾಹು ಕಾಲವನ್ನು ಹೇಳ್ತೀನಿ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬೇಡ್ರಿ, ಬಹಳಷ್ಟು ನಷ್ಟವನ್ನು ತಂದು ಕೊಡ್ತದೆ. 12:25ರಿಂದ 2:05 ನಮಗೆ ರಾಹು ಕಾಲ ಇರೋದ್ರಿಂದ ಆ ಸಮಯದಲ್ಲಿ ಆದಷ್ಟು ಯಾವುದೇ ಶುಭ ಒಂದು ನಿರ್ಧಾರ, ಕೆಲಸದ ನಿರ್ಧಾರ ಆಗಲಿ, ಶುಭ ಕೆಲಸಗಳನ್ನಾಗಲಿ ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಬೆಳಗ್ಗೆ 7:25ರಿಂದ 9 ಗಂಟೆವರೆಗೆ ನಮಗೆ ಯಮಗಂಡ ಕಾಲ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಕೂಡ ನಾವು ಶುಭ ಕೆಲಸಗಳನ್ನು ಪೂಜಾ ಪುನಸ್ಕಾರ ಮಾಡ್ಬೋದು. ಆದರೆ ಒಳ್ಳೆಯ ಕೆಲಸಗಳನ್ನು, ಶುಭ ಕಾರ್ಯಗಳನ್ನು ಆರಂಭ ಮಾಡೋದು ಯಮಗಂಡ ಕಾಲದಲ್ಲಿ ಮಾಡಬಾರ್ದು. ಪ್ರಯಾಣವನ್ನು ಯಮಗಂಡ ಕಾಲದಲ್ಲಿ ಮಾಡಬಾರ್ದು. ಅದಕ್ಕಾಗಿ ಬೆಳಗ್ಗೆ 7:25ರಿಂದ 9:04ವರೆಗೆ ಯಮಗಂಡ ಕಾಲ ಆದ ಆ ಸಮಯದಲ್ಲಿ ಪ್ರಯಾಣವನ್ನು ಮಾಡಬಾರ್ದು. ಪ್ರಯಾಣ ಮಾಡುವಾಗ ಮಧ್ಯದಲ್ಲಿ ಬಂದರೆ ಏನೂ ತೊಂದರೆ ಇಲ್ಲ, ಆದರೆ ನಾವು ಆರಂಭ ಮಾಡುವುದೇ 7:25 ಮಾಡಬಾರ್ದು. ಇನ್ನು ನಾಳೆ ದಿವಸ ಬಹಳಷ್ಟು ವಿಶೇಷತೆಯನ್ನು ಪಡೆದಿದ್ದು ಅಂದರೆ ಉಪೋಷ್ಠ ದೇವಿ ಪೂಜೆ ಅಂತ ಹೇಳ್ತೇವೆ. ಅಂದರೆ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ನವಮಿ ದಿವಸ ದೇವಿಯನ್ನು ಉಪೋಷ್ಠ ದೇವಿ 9 ತಿಥಿಗಳಿಂದ ಯುಕ್ತಳಾದಂಥ ದೇವಿಯನ್ನು ಪೂಜೆಯನ್ನು ಮಾಡೋದ್ರಿಂದ ಆರ್ಥಿಕ ತೊಂದರೆಗಳೆಲ್ಲವೂ ದೂರ ಆಗ್ತದಂತ. ಅದಕ್ಕಾಗಿ ಕಷ್ಟಗಳು ಬಂದಾಗ ಉಪೋಷ್ಠ ದೇವಿಯ ಪೂಜೆ ವಿಶೇಷತೆಯನ್ನು ಪಡೀತದ. ಇದನ್ನು ಸೀತಾದೇವಿ ಕೂಡ ಮಾಡಿದ್ಲಂತೆ. ಉಪೋಷ್ಠ ದೇವಿ ಉಪವಾಸ ಮಾಡಿ ನಾಳೆ ದಿವಸ ಉಪವಾಸ ಮಾಡಿ ದೇವಿ ಪೂಜೆಯನ್ನು ಮಾಡೋದ್ರಿಂದ ಮನೆಗೆ ಬಂದಂಥ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಅದಕ್ಕಾಗಿ ಇದು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ನವಮಿ ದಿವಸ ಬಹಳಷ್ಟು ವಿಶೇಷತೆಯನ್ನು ಪಡೆದದ. ಇನ್ನು ನಾಳೆಯ ದಿವಸದ ಶುಭ ಮುಹೂರ್ತಗಳನ್ನ ನೋಡುವಂಥ ಸಮಯ. ಯಾಕಂದರೆ ಎಷ್ಟೇ ದಿನ ಒಳ್ಳೆಯದಿದ್ದರೂ ಕೂಡ ನಾವು ಮಾಡಿದಂಥ ಕೆಲವು ಸಮಯಗಳು, ಕೆಲವು ಮುಹೂರ್ತಗಳು ಮಾತ್ರ ನಮಗೆ ಅತ್ಯಂತ ಶ್ರೇಷ್ಠತೆಯನ್ನು ತಂದುಕೊಡ್ತದೆ. ನಾವು ಯಾವ ಸಮಯದಲ್ಲಿ ಏನು ಬೇಕಾದರೂ ಮಾಡಲಿಕ್ಕೆ ಬರೋದಿಲ್ಲ. ಕೆಲವೊಂದು ಸಮಯಗಳು, ಕೆಲವೊಂದು ಮುಹೂರ್ತಗಳು ನಮ್ಮ ಜೀವನದಲ್ಲೇ ಕೈ ಹಿಡಿದು ನಮ್ಮನ್ನು ನಡೆಸ್ತದೆ. ಅದಕ್ಕಾಗಿ ನಾವು ಮಾಡಿದಂಥ ಕೆಲಸಗಳಿಗೆ ಒಳ್ಳೆಯ ಕಾಲ ಇರಬೇಕು, ಒಳ್ಳೆಯ ಸಮಯ ಇರಬೇಕು. ಅದನ್ನು ನೋಡಿ ಈಗ ನಿಮಗೆ ಸಮಯವನ್ನು ಕೊಟ್ಬಿಡ್ತೀನಿ. ನಾಳೆ ಏನೇನು ಖರೀದಿ ಮಾಡಿದರೆ ಒಳ್ಳೆಯದು ಕೂಡ ಹೇಳ್ಕೊಡ್ತೀನಿ. ನಾಳೆಯ ವಿಶೇಷತೆ ಬ್ರಾಹ್ಮಿ ಮುಹೂರ್ತ ಮೊದಲಿಂದ ಶುರು ಮಾಡ್ತೀನಿ. 4:08 4:53 ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಒಳ್ಳೆಯದು ಅಂತ ಹೇಳ್ತೀವಿ. ಪೂಜೆ ಆಗಿರ್ಬೋದು, ಏನೇ ವ್ರತಗಳನ್ನು ಪ್ರಾರಂಭ ಮಾಡ್ತೀನಿ ಅನ್ನೋರಿಗೆ ನಾಳೆ ದಿವಸ ವಿಶೇಷತೆಯಾದ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು. ಇನ್ನು ನಾಳೆ ದಿವಸ ಆನಂದಾದಿ ಯೋಗ ಪ್ರಾಪ್ತಿಯಾಗ್ಲಿಕ್ಕದ. ಬೆಳಗ್ಗೆ 5:45 7:25 ವಿಶೇಷ ಒಂದು ಯೋಗ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಬೋದು. ಏನೇ ವ್ರತಗಳನ್ನು ಮಾಡೋದಿದ್ರೆ, ಮಕ್ಕಳಿಗೆ ಈ ಪಾಠವನ್ನು ಹೇಳ್ಕೊಡೋದಿದ್ರೆ ವಿಶೇಷವಾಗಿ ಈ ಸಮಯದಲ್ಲಿ ಬಹಳಷ್ಟು ಒಳ್ಳೆಯ ಯೋಗ ನಮಗೆ ಪ್ರಾಪ್ತಿಯಾಗ್ಲಿಕ್ಕದ. ಈ ಸಮಯದಲ್ಲಿ ನೀವು ಮಕ್ಕಳಿಗೆ ಅಭ್ಯಾಸವನ್ನು ಕೂಡ ಹೇಳ್ಕೊಡ್ಬೋದು. ಯಾಕಂದರೆ ಮಿಥುನ ಲಗ್ನಕ್ಕೆ ಅಧಿಪತಿ ಬುಧ ಅಂತ ಹೇಳ್ತೀವಿ. ಬಹಳಷ್ಟು ಮಕ್ಕಳಿಗೆ ಈ ಸಮಯದಲ್ಲಿ ಓದಲಿಕ್ಕೆ ಕೂಡಿಸ್ಬೇಕು, ಏನಾದರೂ ಮಕ್ಕಳಿಗೆ ಪಾಠವನ್ನು ಹೇಳಲಿಕ್ಕೆ ಕೊಟ್ಟರೆ ಬಹಳಷ್ಟು ಒಳ್ಳೆಯದು ಅಂಥೇಳಿ. ಮುಂದೆ ನಮಗೆ ಮೃತ್ಯು ಪಂಚಕ, ಅಗ್ನಿ ಪಂಚಕ ಇರೋದ್ರಿಂದ ಮುಂದೆ ನಮಗೆ ಸಮಯಗಳು ಅಷ್ಟೊಂದು ಒಳ್ಳೆಯದಿಲ್ಲ. ಅದಾದಮೇಲೆ 11:10 11:28 ಅದು ಚಲೋ ಮುಹೂರ್ತ ಅದ. ಅದು ನಮಗೆ ಸಿಂಹಲಗ್ನ ಪ್ರಾಪ್ತಿಯಾಗ್ಲಿಕ್ಕದ. ಈ ಸಮಯದಲ್ಲಿ ನೀವೇನಾದರೂ ಖರೀದಿಯನ್ನು ಮಾಡೋದಿದ್ದರೆ, ಪೂಜೆ ಪುನಸ್ಕಾರ ಆಗಿರ್ಬೋದು, ಏನಾದರೂ ವಸ್ತುಗಳನ್ನು ಖರೀದಿ ಮಾಡೋದಾಗಿದ್ದರೆ, ತಾಮ್ರದ ವಸ್ತುಗಳನ್ನಾಗಿರ್ಬೋದು, ವಸ್ತ್ರ, ಏನಾದರೂ ಬಟ್ಟೆಗಳನ್ನು ಖರೀದಿ ಮಾಡೋದಿದ್ದರೆ ಈ ಸಮಯ ನಿಮಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದೆ ಅಂತ ಹೇಳ್ತೀನಿ. ಅದಾದಮೇಲೆ ನಾಳೆ ದಿವಸ ವಿಶೇಷ ಅತ್ಯಂತ ಶುಭ ಯೋಗನೇ ಪ್ರಾಪ್ತಿಯಾಗ್ತಾ ಇರೋದ್ರಿಂದ, ಉತ್ತರ ನಕ್ಷತ್ರ ಇರೋದ್ರಿಂದ ನಾಳೆ 1:30 ಮಧ್ಯಾಹ್ನ 2:30 ಅದು ಕೂಡ ನಮಗೆ ಒಳ್ಳೆಯದು. ಕನ್ಯಾ ಲಗ್ನ ಪ್ರಾಪ್ತಿಯಾಗ್ಲಿಕ್ಕೆ ಮಕ್ಕಳಿಗೇನಾದರೂ ಖರೀದಿ ಮಾಡಬೇಕು, ಪುಸ್ತಕಗಳನ್ನ ಖರೀದಿ ಮಾಡೋದಾಗಿದ್ದರೆ, ವಿದ್ಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ವಸ್ತುಗಳನ್ನು ಕನ್ಯಾ ಲಗ್ನದಲ್ಲಿ ಖರೀದಿಯನ್ನು ಮಾಡ್ಬೋದು. ಇನ್ನು ಮಧ್ಯಾಹ್ನ ಅಂದರೆ 3 ಗಂಟೆ ಕೂಡ ಒಂದು ವಿಶೇಷ ಲಗ್ನ ಪ್ರಾಪ್ತಿಯಾಗಲಿರ್ತದೆ. 3 ಗಂಟೆ 55 ನಿಮಿಷದಿಂದ 4 ಗಂಟೆ 28 ನಿಮಿಷದವರೆಗೆ ಇದು ತುಲಾ ಲಗ್ನ ನಮಗೆ ಪ್ರಾಪ್ತಿಯಾಗಲಿರ್ತದೆ. ಇದು ಕೂಡ ಒಳ್ಳೆಯದು. ಇನ್ನು ನಾಳೆ ದಿವಸ ಚಂದ್ರಬಲ ಮೇಷರಾಶಿ, ಕರ್ಕ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ ಮತ್ತು ಧನುರಾಶಿ, ಮೀನ ರಾಶಿಯವರಿಗೆ ಅತ್ಯಂತ ಒಳ್ಳೆಯ ಚಂದ್ರಬಲ ಪ್ರಾಪ್ತಿಯಾಗಲಿರ್ತದ. ಇನ್ನು ತಾರಾಬಲ ಭರಣಿ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವ ಆಷಾಢ, ಶ್ರವಣ, ಧನಿಷ್ಠ, ಪೂರ್ವ ಭಾದ್ರಪದ ಮತ್ತು ರೇವತಿ ನಕ್ಷತ್ರ. ಈ ನಕ್ಷತ್ರಗಳಿಗೆ ಅತ್ಯಂತ ತಾರಾಬಲ ಬಹಳಷ್ಟು ಒಳ್ಳೆಯದ. ಈ ರೀತಿಯಾಗಿ ನಾಳೆ ದಿವಸ ಬುಧವಾರ ಉತ್ತರ ನಕ್ಷತ್ರ ಇರೋದ್ರಿಂದ ಮಕ್ಕಳಿಗೆ ಬೇಕಾಗಿರುವಂಥ ಪುಸ್ತಕ, ಪಠ್ಯ, ಪಾಟಿಗೆ ಬೇಕಾಗಿರುವಂಥ ಸ್ಕೂಲಿಗೆ ಸಂಬಂಧಪಟ್ಟಂಥ ಸ್ಕೂಲ್ ಅಡ್ಮಿಷನ್ ಆಗಿರ್ಬೋದು, ಅಷ್ಟೇ ಅಲ್ಲ ಮಕ್ಕಳಿಗೆ ಬೇಕಾಗಿರುವಂಥ ಯಾವುದೇ ಒಂದು ಶಾಲೆ ವಿದ್ಯೆಗೆ ಸಂಬಂಧಪಟ್ಟಂಥ ಏನೇ ಖರೀದಿಯನ್ನು ನಾಳೆ ಮಾಡಿದರೆ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಸಮಯ ಕೂಡ ನಿಮಗೆ ಹೇಳ್ಕೊಟ್ಟೇನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.